Kundapura Mangaluru, Karkala Moodbidri, Beluvai junction ಇದು ನೋಡಿ. ಅಲ್ಲಿ ಕಾಣುತ್ತಿರುವಂಥದ್ದು ಬ್ಲೋಸಮ್ ಸ್ಕೂಲು. ಇದು ಮೂಡುಬಿದ್ರೆ ದಿಕ್ಕು, ಬೆಳುವಾಯಿ ಮೂಡುಬಿದ್ರೆ. ಇದು ಸಾಣೂರು ಕಾರ್ಕಳ. ನೋಡಿ, ಈ ರಸ್ತೆಯಲ್ಲಿ ಹೋಗಬೇಕು. ಇಲ್ಲಿಂದ 1 ಕಿಲೋಮೀಟ್ರ್ ಹೋದ ಕೂಡಲೇ 1 ಎಕರೆ 35 ಸೆನ್ಸ್ plain land, site ಮಾಡೋದು ಯೋಗ್ಯವಾದ 1 ಎಕರೆ 35 ಸೆನ್ಸ್ ಮಾರಾಟಕ್ಕಿದೆ. ಇದೇ ರಸ್ತೆಯಲ್ಲಿ ಹೋಗಬೇಕು. ತೋರಿಸ್ತೇನೆ ಸ್ಥಳವನ್ನು. ನೋಡಿ, ಈ ದಾರಿಯಲ್ಲಿ ಹೋಗಬೇಕು. ಇಲ್ಲಿಂದ 1 ಕಿಲೋಮೀಟ್ರ್, ತಪ್ಪಿದರೆ 1 ಕಿಲೋಮೀಟ್ರ್ ಪಾಯಿಂಟ್ 200 ಮೀಟ್ರ್ ಅಷ್ಟಿರ್ಬೋದು. ನೋಡಿ, ಈಗಾಗಲೇ 150 ಮೀಟ್ರ್ ಬಂದಾಯಿತು. ಇದೆಲ್ಲ ಸೈಟು, ಮನೆ ನಿವೇಶನಗಳು, ಬಡಾವಣೆಗಳು. 150 ಮೀಟ್ರ್ ಬಂದಾಯಿತು. ಮುಂದೆ ಮುಂದೆ ಕೂಡ ತುಂಬ ಮನೆ ನಿವೇಶನಗಳು, ಬಡಾವಣೆಗಳಿವೆ. ಮನೆಗಳು ತುಂಬ ಇದೆ, ಬೇಕಾದಷ್ಟು ಮನೆಗಳಿವೆ. ನೋಡಿ, ನೀರಿನ ಟ್ಯಾಂಕ್ ಇದೆ, ಒಂದು ಪವಿತ್ರ ಕ್ಷೇತ್ರ ಇದೆ, ನೀರಿನ ಟ್ಯಾಂಕ್. ನೋಡಿ, ಅಲ್ಲಿಂದ ಬ್ಲೋಸಮ್ ಸ್ಕೂಲಿಂದ ಹೆಚ್ಚು ಕಮ್ಮಿ 1 ಕಿಲೋಮೀಟ್ರ್. ನಾವು 1 200 ಹೇಳಿದೇವಲ್ಲ, 1 ಕಿಲೋಮೀಟ್ರ್ ಇದೆ. ನೋಡಿ, ಗುರ್ತಕ್ಕೆ ಇಲ್ಲಿ ಎದುರೊಂದು ರಸ್ತೆ ಇದೆ. ನೋಡಿ, ಇದು ಲ್ಯಾಂಡ್, ಇದೇ ಲ್ಯಾಂಡ್, ಇಲ್ಲಿ ಕಾಣುತ್ತಿರುವ ಇದೇ ಲ್ಯಾಂಡ್. 3 RTC ಇದೆ, 44 ಸೆನ್ಸ್ಗಳ 3 RTC. ನೋಡಿ, ಸರಿಯಾಗಿ ಕೇಳ್ಕೊಳ್ಳಿ. ನಾವೀಗ ಬಂದದ್ದು ಈಚೆಂದ ಹೈವೇ, ರಾಷ್ಟ್ರೀಯ ಹೆದ್ದಾರಿ ಬ್ಲೋಸಮಿಂದ ಹೀಗೆ. ಬಟ್ ಹೀಗೆ ಹೋದಾಗ ಬೆಳುವಾಯಿಪೇಟೆ ಇನ್ನೂ ಹತ್ತಿರದಲ್ಲಿ ಸಿಗ್ತದೆ. ನಾನೀಗ ಈ ರಸ್ತೆಯಲ್ಲಿ ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ. ಲ್ಯಾಂಡ್ ಇದು ನೋಡಿ, ಇದು ಸಂಪೂರ್ಣ ಲ್ಯಾಂಡ್, ರಸ್ತೆಗೆ ಫೇಸ್ ಆಗಿದೆ ಸಂಪೂರ್ಣ. ಈಗ ನಾನು ನಿಮ್ಮನ್ನು ಈ ರಸ್ತೆಗೆ ಕರ್ಕೊಂಡು ಹೋಗ್ತೇನೆ. ಬೆಳುವಾಯಿಪೇಟೆಗೆ ಅತಿ ಹತ್ತಿರದಲ್ಲಿ ಹೋಗ್ತದೆ. ಮತ್ತೊಮ್ಮೆ ಕೇಳ್ಕೊಳ್ಳಿ, ಬಂದದ್ದು ಈ ರಸ್ತೆಯಿಂದ, ಬ್ಲೋಸಮ್ ಸ್ಕೂಲ್ನ ಎದುರು ರಾಷ್ಟ್ರೀಯ ಹೆದ್ದಾರಿ, ಕಾರ್ಕಳ ಮೂಡುಬಿದಿರೆ ಮಧ್ಯೆ ಬೆಳುವಾಯಿ ಈ ರಾಷ್ಟ್ರೀಯ ಹೆದ್ದಾರಿಯಿಂದ ಬಂದದ್ದು 1 ಕಿಲೋಮೀಟರ್ ಇಲ್ಲಿಗೆ. ನೋಡಿ, ಇದೇ ಲ್ಯಾಂಡ್, 1 ಎಕರೆ 32 ಸೆನ್ಸ್. ಈಗ ನಿಮ್ಮನ್ನು ಈ ದಾರಿಯಿಂದ ಕರ್ಕೊಂಡು ಹೋಗ್ತೇನೆ. ನೋಡಿ, ಅವರ ಸೈಟಿಂದ ಬಂದು ಹೀಗೆ ಬಂತು, ಇಲ್ಲಿ ಬಲಕ್ಕೆ ತಿರುಗಿ ಬೆಳುವಾಯಿಪೇಟೆಗೆ ಹೋಗ್ಲಿಕ್ಕೆ ಆಗ್ತದೆ. ಹೆಚ್ಚು ಕಮ್ಮಿ 1 ಕಿಲೋಮೀಟ್ರ್ ಇಲ್ಲಿಂದ ಕೂಡ 1 ಕಿಲೋಮೀಟ್ರ್ ಅವರ ಸೈಟಿಂದ. ನೋಡಿ, ಬೈಕ್ ಹೋಯ್ತಲ್ಲ, ಆ ರೂಟಲ್ಲಿ ಹೋಗಬೇಕು, ಇದಲ್ಲ, ಈ ರೂಟಲ್ಲಿ. ನೋಡಿ, ಈ ರಸ್ತೆಯಿಂದ ಬಂದು ಹೀಗೆ ಬಂದು ಇಲ್ಲಿ ಹೋಗಬೇಕು. ಇದು ಬೆಳುವಾಯಿ ರಸ್ತೆ, ಇದು ಅಳಿಯೂರು ದರೆಗುಡ್ಡೆ ರಸ್ತೆ, ಇದು ಬೆಳುವಾಯಿ ರಸ್ತೆ. ಈ ರಸ್ತೆಯಲ್ಲಿ ಟರ್ನ್ ಆಗಬೇಕು ನಿಮ್ಮ ಬೆಳುವಾಯಿ ಪೇಟೆಗೆ. ಇಲ್ಲಿಂದ ಒಂದು 200 ಮೀಟ್ರ್ ಬೆಳುವಾಯಿ ಪೇಟೆಗೆ. ಒಟ್ಟು ಆ ಸೈಟಿಗೆ 1 ಎಕರೆ 35 ಸೆನ್ಸ್. ಹಬ್ಬಬ್ಬ ಅಂದರೆ ಬೆಳುವಾಯಿ ಪೇಟೆಯಿಂದಲೂ 1 ಕಿಲೋಮೀಟ್ರು, ಆಚೆಯಿಂದ ಹೈವೇ ಬ್ಲೋಸಮ್ ಸ್ಕೂಲಿಂದ 1 ಕಿಲೋಮೀಟ್ರ್. ನೋಡಿ, ಬೆಳುವಾಯಿ ಪೇಟೆ ಬಂತು, ಫ್ಲೈಓವರ್, ಬೆಳುವಾಯಿ ಪೇಟೆ ಬಂತು, ಫ್ಲೈಓವರ್. ಒಟ್ಟು ಇಲ್ಲಿಂದ 1 ಕಿಲೋಮೀಟ್ರ್ ಅಷ್ಟೇ. ನಾನೀಗ ನೋಡಿ, ನಾನೀಗ ಕರೆಕ್ಟ್ ಒಂದು ಸುತ್ತು ಬಂದೆ ಆ ಲ್ಯಾಂಡಿಂದ ಗುಂಡುಕಲ್ಲಿಗಾಗಿ, ಬೆಳುವಾಯಿಗಾಗಿ, ಬ್ಲೋಸಮಿಗೆ ಬಂದು ನೋಡಿ, ಇಲ್ಲಿ ಮತ್ತೆ ರೈಟ್ ತಿರುಗಲಿಕ್ಕೆ ಈಗ ಅದೇ ಸ್ಥಳಕ್ಕೆ ಹೋಗ್ತಾನೆ. ನೋಡಿ, ವಿಡಿಯೋ ಪ್ರಾರಂಭ ಮಾಡಿದ್ದು ಮತ್ತೆ ಅದೇ ಕ್ಷೇತ್ರಕ್ಕೆ ಬಂದೆ. ಇದು ಕಾರ್ಕಳ ರಸ್ತೆ, ಇದು ಆ ಸ್ಥಳಕ್ಕೆ ತಿರುಗುವ ದಾರಿ. ತಿಳ್ಕೊಳ್ಳಿ, ಇದು ರಸ್ತೆ. ನಾವು ಇಷ್ಟೊಂದು ಕರೆಕ್ಟ್ ವಿಡಿಯೋ ಹಾಕಿ ಆದಮೇಲೆ ಮತ್ತೆ ನೀವು ಡೈರೆಕ್ಟ್ ಓನರನ್ನು ಹುಡುಕ್ಲಿಕ್ಕೆ ಹೋಗ್ಬಿಡಿ, ಯಾಕಂದರೆ ಓನರ್ ಅವರು ಇಲ್ಲಿ ಇಲ್ಲ, ಇಸ್ರೇಲಲ್ಲಿ ಇದ್ದಾರೆ. ನಮ್ಮ ಮುಖಾಂತರವೇ ವ್ಯಾಪಾರ ಆಗಬೇಕು. ನೋಡಿ, ಇದುವೇ ಸ್ಥಳ, ಇದುವೇ 1 ಎಕರೆ 32 ಸೆನ್ಸ್. ಇದು ರಸ್ತೆ. ನಾನೀಗ ಹೀಗೆ ಹೋಗಿ ಗುಂಡುಕಲ್ಲಿಗಾಗಿ, ಅಲ್ಲಿಂದ ಬೆಳುವಾಯಿ ಬಸ್ ಸ್ಟ್ಯಾಂಡಿಗಾಗಿ, ಫ್ಲೈಓವರಿಗಾಗಿ, ಹೈವೇಗಾಗಿ ಹೀಗೆ ಬಂದೆ.
ಅಂದರೆ ಈ ಹೈವೇಂದಲೂ 1 ಕಿಲೋಮೀಟ್ರು, ಕಾರ್ಕಳ ರಾಷ್ಟ್ರೀಯ ಹೆದ್ದಾರಿಯಿಂದ 1 ಕಿಲೋಮೀಟ್ರು, ಬೆಳುವಾಯಿ ಫ್ಲೈಓವರ್ ಗುಂಡುಕಲ್ಲಿಗಾಗಿ ಬೆಳುವಾಯಿ ಫ್ಲೈಓವರಿಂದ 1 ಕಿಲೋಮೀಟ್ರ್. ನೋಡಿ ಲ್ಯಾಂಡ್ ಇದು. ಓ ಇಲ್ಲಿಂದ ತಗೊಳ್ಳಿ, ಓ ಇಲ್ಲಿಂದ ರಸ್ತೆ, ರೋಡ್ ಫೇಸ್, ಇದು ರೋಡ್ ಫೇಸ್ ಓ ಅಲ್ಲಿವರೆಗಿದೆ. ಓ ಅಲ್ಲಿ ಕಟ್ಟಿಗೆ ರಾಶಿ ಹಾಕಿದಾರಲ್ಲ, ಅದಕ್ಕಿಂತ ಆಚೆಯವರೆಗಿದೆ. ಲ್ಯಾಂಡ್ ಹೀಗಿದೆ, 1 ಎಕರೆ 32 cents. Rao's real estate agency Moodbidri. ಖರೀದಿ ಮಾಡೋರು ನೇರ ಸಂಪರ್ಕಿಸಿ. ಇಲ್ಲಿ ಒಂದು ಸೆನ್ಸಿಗೆ ಅಂದರೆ ಕನ್ವರ್ಷನ್ ಆಗಿ 9/11 ಆಗಿ ಸಿಂಗಲ್ ಲೇಔಟ್ ಸ್ಕೆಚ್ ಆದ ಒಂದು ಸೆನ್ಸಿಗೆ ಇಲ್ಲಿ 1,75,000 ಇದೆ. ಯಾಕಂದರೆ ಬೆಳುವಾಯಿ ಪೇಟೆ ಇದು ಕೂಡ. ಇವರು ಬಲ್ಕ್ ಆಗಿ ಕೊಡೋದ್ರಿಂದ ಎಕರೆಗೆ 70 ಲಕ್ಷ, ಅಂದರೆ ಒಂದು ಸೆನ್ಸಿಗೆ 70,000ದಂತೆ ಕೊಡ್ತಾರೆ. ಒಂದು ಸೆನ್ಸಿಗೆ ಸಣ್ಣ ಸೈಟುಗಳಿಗೆ, ಮನೆ ನಿವೇಶನಗಳಿಗೆ ಸೆನ್ಸಿಗೆ 1,75,000. ಅದು ಕನ್ವರ್ಷನ್ ಆದದ್ದು. ಇದು ನಾನ್ ಕನ್ವರ್ಷನ್ ಕೃಷಿ ಭೂಮಿ ಆದದ್ರಿಂದ ಎಕರೆಗೆ 70 ಲಕ್ಷದಲ್ಲಿ ಕೊಡ್ತಾರೆ. ಮುಂದಿನ ದಿನಗಳಿಗೆ ಇನ್ವೆಸ್ಟಿಗೆ ಒಳ್ಳೆ ಒಳ್ಳೆ ಒಂದು ಅಸೆಟ್. ಬೇಕಾದವರು ಸಂಪರ್ಕಿಸಿ. Rao's real estate agency, Moodbidri, 7760468394. ನಮಸ್ತೆ.